ನಮಸ್ತೆ ಕರ್ನಾಟಕ. ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಪಂಚಾಲಂನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನು ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲೂ ಸಹಿತ ನನಗೆ ವಿಶೇಷವಾದಂಥ ಒಂದು ಮಾಹಿತಿಯನ್ನು ತಂದಿದ್ದೀನಿ ನಾನು. ನನ್ನ ಸಬ್ಸ್ಕ್ರೈಬರ್ ಒಬ್ಬರಿದ್ದಾರೆ, ಫೋನ್ ಮಾಡ್ತಾಯಿದ್ರು ನನಗೆ ಅವಾಗಿಂದಲೂ. ಯಾಕಂದರೆ ಅವರಿಗೆ ಕಾಲಲ್ಲಿ ಸ್ವಾಧೀನ ಕಡಿಮೆ, ನಡೆಯೋಕ್ಕಾಗಲ್ಲ ಅವರಿಗೆ, ತುಂಬ ಪ್ರಾಬ್ಲಮ್ಗಳನ್ನು ಅನುಭವಿಸ್ತಾ ಇದ್ರು. ಮಕ್ಕಳಿದ್ದಾರೆ, ದೊಡ್ಡ ಮಕ್ಕಳಿದ್ದಾರೆ, ಬೆಂಗಳೂರಲ್ಲಿದ್ದಾರೆ. ಅವು ಜಾಸ್ತಿ ಎಲ್ಲ ಆದಾಗ ಪಾಪ ತಾಯಿ ಮನೆಗೆ ಬರೋರು. ಏನೋ ಎಷ್ಟು ಬೇಜಾರು ಮಾಡ್ಕೋತಾ ಇದ್ರು ಅಂದರೆ ತುಂಬ ಬೇಜಾರು ಮಾಡ್ಕೊಂಡು ಅಳೋರು ನನ್ನ ಹತ್ರ. ರಾಯರ ಪೂಜೆಗಳನ್ನು ಮಾಡದೇ ಇರೋದಿಲ್ಲ, ಯಾಕಂದ್ರೆ ಇದ್ರಲ್ಲಿ ಕಡಿಮೆ ಆಗ್ಬೋದು, ಅದರಲ್ಲಿ ಕಡಿಮೆ ಆಗ್ಬೋದು, ಅವ್ರು ಹೇಳಿದ್ರೆ ಆ ಪೂಜೆ ಮಾಡಿದೆ, ಇವ್ರು ಹೇಳಿದ್ರೆ ಈ ಪೂಜೆ ಮಾಡಿದೆ ಅಂತೇಳಿ ಮಾಡ್ತಾನೆ ಇದ್ದಾರೆ. ಒಂದು ದಿವಸನೂ ರಾಯರ ಸೇವೆಯನ್ನು ಬಿಟ್ಟಂಥ ಹೆಣ್ಮಗಳಲ್ಲ. ಯಾಕಂದರೆ ಮನುಷ್ಯನಿಗೆ ಇವತ್ತು ಕೈ ಕಾಲುಗಳು, ಕಣ್ಣು ಇವೆಲ್ಲ ಸರಿ ಇದ್ದಾಗಲೇ ದೇಹದ ಎಲ್ಲ ಅಂಗಾಂಗಗಳು ಸರಿ ಇರಬೇಕು ಬಿಡಿ ಅಲ್ವಾ? ಅದರಲ್ಲೂ ಕೈಕಾಲುಗಳಿಗಂತೂ ಮತ್ತು ಇದು ಬಂದಾಗ ಕೈ ಕಾಲು ಕಣ್ಣುಗಳಿಗಂತೂ ಶಕ್ತಿ ಕಳ್ಕೊಂಡಾಗ ಅದನ್ನು ಅನುಭವಿಸಿದರಿಗೆ ಮಾತ್ರ ಗೊತ್ತು, ಎಲ್ರಿಗೂ ಗೊತ್ತಲ್ಲ, ಅದು ಗೊತ್ತಾಗಲ್ಲ ಅದು ಪರಿಸ್ಥಿತಿ. ಏಜ್ ಹಾಕ್ಕಂತ ಹೋದಾಗ ಇಂಥ ಪ್ರಾಬ್ಲಮ್ಗಳಾಗೋದು ಸಹಜ ಅಂತ ನಾನು ಆಗಾಗ ಧೈರ್ಯ ಕೊಡ್ತಾ ಇದ್ದೆ. ರಾಯರೇನೋ ದಾರಿ ತೋರಿಸ್ತಾರೆ ಬಿಡಿ, ರಾಯರಿ ತೋರಿಸ್ತಾರೆ ಅಂತ. ಒಂದು ದಿವಸ ಏನು ಮಾಡ್ತೀನಿ, ಅವ್ರಿಗೊಂದು ಮೆಸೇಜ್ ಹಾಕ್ತೀನಿ, ಡಾಕ್ಟ್ರಿಗೆ ಖರ್ಚು ಮಾಡಿದ್ದೆಲ್ಲ ಸಾಕು, ನೀವು ಒಂದು ಕೆಲಸ ಮಾಡಿ, ನಾನು ಹೇಳಿದಂಥ ಸ್ಥಳಕ್ಕೆ ಹೋಗಿ, ಅಲ್ಲಿ ಹೋಗಿ ನಿಮಗೆ ಕಡಿಮೆ ಆಗ್ಬೋದೇನೋ ಅನ್ನೋ ಒಂದು ಇದನ್ನು ಕೊಟ್ಟೆ ನಾನು ಅವರಿಗೆ. ಕೊಟ್ಟಾಗ ಅವರು ಆಮೇಲೆ ಅಲ್ಲಿ ಕಾಂಟ್ಯಾಕ್ಟ್ ಮಾಡ್ತಾರೆ, ಕಾಂಟ್ಯಾಕ್ಟ್ ಮಾಡಿ ಮಾತಾಡಿ ನನಗೆ ಫೋನ್ ಮಾಡಿ ಹೇಳ್ತಾರೆ. ಅವರು ಏನು ಹೇಳ್ತಾರೆ ಅಂದರೆ, ಅಮ್ಮ ರಾಯರು ನಿಮ್ಮ ಮೂಲಕ ನನಗೆ ತೋರಿಸ್ಕೊಟ್ರೇನೋ ಬಹುಶಃ, ಖಂಡಿತವಾಗಿಯೂ ಹೋಗಿ ಬರ್ತೀನಮ್ಮ ಅಂತ. ಆಯಿತು, ಈಗ 2 ಸಲನೇನೋ ಹೋಗಿ ಬಂದಿದ್ದಾರೆ ಅವರು. ಹತ್ತಿರ ಆಗುತ್ತೆ ಅವ್ರಿಗೆ, ಬೆಂಗಳೂರಿಗೆ ಅವ್ರಿಗೆ ಹತ್ತಿರ ಆಗುತ್ತೆ. ಹೋಗಿ ಬಂದಿದ್ದಾರೆ. ಹೋದಾಗ ಅಲ್ಲಿ ಕೇಳ್ತಾರಂತೆ, ಯಾರು ಹೇಳಿದ್ದು ನಿಮಗೆ ಅಂದಾಗ, ಇಲ್ಲ ಸಿರ್ಸಿಯಲ್ಲಿ ಹೀಗೆ ಒಬ್ಬರು ನನಗೆ ನಮ್ಮ ಇವರವರು ಫ್ರೆಂಡು ಹೌದು, ಜೊತೆಗೆ ಇನ್ನೇನು ಅಂದರೆ ಯೂಟ್ಯೂಬ್ ಚಾನಲ್ ಮಾಡ್ತಾರೆ, ಅವರು ನೋಡಿಬಿಟ್ಟು ಹೇಳಿ ಕಳಿಸಿದ್ದಾರೆ ಅಂತ. ಅಲ್ಲಿ ಹೇಗೆ ವರ್ಕ್ ಆಯಿತು ನಿಮಗೆ ಅಂತ ಕೇಳಿದೆ ನಾನು. ಅಲ್ಲಿ ಹಣ ಕೊಡುವ ಅವಶ್ಯಕತೆ ಇಲ್ಲ, ನಿಮ್ಗೆ ಏನಿದ್ರೂ ಬಸ್ ಚಾರ್ಜು ಅದರದ್ದೆಲ್ಲ ದುಡ್ಡಿನ ಅವಶ್ಯಕತೆ ಇದೆ ಅನ್ನೋದು ಬಿಟ್ಟರೆ ಇನ್ಯಾವುದು ಅಲ್ಲಿ ಹಣ ಕೊಡುವಂಥ ಅವಶ್ಯಕತೆ ಇಲ್ಲ. ಆಗ 2 ವಾರಕ್ಕೆ ಹೋಗಿ ಬಂದವರಲ್ಲಿ ಹೇಳ್ತಾರೆ, ಇಲ್ಲಮ್ಮ ನನಗೆ ತುಂಬ ಕಡಿಮೆ ಆಗಿದೆ, ಇನ್ನೂ ಕಡಿಮೆ ಆಗುತ್ತೆ ಅನ್ನೋ ನಂಬಿಕೆ ನಂಗೆ ಖಂಡಿತ ಇದೆಯಮ್ಮ ಅಂತ ಅಂದರು. ಕೆಲವರಿಗೆ ಒಂದೇ ವಾರಕ್ಕೆ ಹೋದಾಗ ಸರಿಯಾಗಿಬಿಡುತ್ತಂತೆ, ಇನ್ನು ಕೆಲವರಿಗೆ 1, 2, 3 ವಾರ ಹಿಂಗೆ ಆಗುತ್ತಂತೆ ಅಲ್ಲಿ. ಹಾಗಾದರೆ ಯಾವುದಕ್ಕೆ ಎಲ್ಲ ವಿಷಯಕ್ಕೂ ಬರುತ್ತೆ. ನಿಮಗೆ ಓಡಾಡೋಕ್ಕಾಗಲ್ಲ, ಕಾಲಲ್ಲಿ ಏನೋ ಪ್ರಾಬ್ಲಮ್ಮು, ಕೈಯಲ್ಲಿ ಏನೋ ಪ್ರಾಬ್ಲಮ್ಮು, ಇನ್ನೇನೋ ಕಾಯಿಲೆ ಇದೆ, ಡಾಕ್ಟ್ರಿಗೆ ತೋರಿಸಿ ತೋರಿಸಿ ಸಾಕಾಗೋಗಿದೆ, ಕಿವಿ ಕೇಳ್ತಾ ಇಲ್ಲ, ಮಕ್ಕಳಿಗೆ ಮಾತು ಬರ್ತಾ ಇಲ್ಲ, ಸಣ್ಣ ವಯಸ್ಸಲ್ಲೇ ಹಾಸಿಗೆ ಮೇಲೆ ಇದ್ದಾರೆ ಅಥವಾ ಇದ್ದಾಳೆ, ಅಥವಾ ನಮ್ಮ ತಂದೆ ತಾಯಿಗೆ ದುಡ್ಡು ಖರ್ಚು ಮಾಡುವಂಥ ಶಕ್ತಿ ಇದೆ, ಖರ್ಚು ಮಾಡ್ತಾ ಇದ್ದೀವಿ, ಆದರೆ ಏನೋ ಗೊತ್ತಿಲ್ಲ ಹೀಗಾಗ್ಬಿಟ್ಟಿದೆ, ಈ ರೀತಿ ಪರಿಸ್ಥಿತಿಯಲ್ಲಿದ್ವಿ, ತೋರಿಸಿ ಡಾಕ್ಟ್ರಿಗೆ ತೋರಿಸಿ ತೋರಿಸಿ ಸಾಕಾಗಿದೆ, ಸೇವೆ ಮಾಡಿ ಮಾಡಿ ಸಾಕಾಗಿ ಹೋಗಿದೆ ಅನ್ನುವರು ಆ ಸ್ಥಳಕ್ಕೆ ಭೇಟಿ ಕೊಡಬೇಕು. ಆ ಸ್ಥಳಕ್ಕೆ ಭೇಟಿ ಕೊಟ್ಟಾಗ ಅಲ್ಲಿ ನಿಮ್ಗೆ ನಿಮ್ಮ ಸಮಸ್ಯೆಯನ್ನು ಕೇಳ್ತಾರೆ, ಆ ಸಮಸ್ಯೆಗೆ ಪರಿಹಾರವನ್ನು ಕೊಡ್ತಾರೆ. ಏನು ನಿಮ್ಗೆ ಔಷಧಿ ನುಂಗು ಆಗಿಲ್ಲ, ಅದು ಬೇರೆ ರೀತಿ ಬಿಡಿ, ಅದು ನಾವು ಹೇಳುವ ಹಾಗಿಲ್ಲ ಇದರಲ್ಲಿ, ಯಾಕಂದರೆ ತಪ್ಪಾಗುತ್ತೆ ನಾನು ಹೇಳಿದ್ರೆ, ಅವ್ರು ಪರ್ಮಿಷನ್ ತಗೊಳ್ಳದೆ ನಾನು ಇದು ಮಾಡಿದ್ರೆ ತಪ್ಪಾಗುತ್ತೆ. ಆದರೆ ಅವರ ಫೋನ್ ನಂಬರನ್ನು ಅವ್ರು ಕೊಡ್ತಾರೆ ನನಗೆ. ನನ್ನ ಒಬ್ಬರು ಕಳಿಸ್ಕೊಟ್ಟಿದ್ನಲ್ವ, ಅವ್ರ ಹತ್ರ ಇದೇ ಫೋನ್ ನಂಬರು, ಅವ್ರು ಕೊಡ್ತಾರೆ, ಫೋನ್ ಮಾಡಿ ತಗೋಬೋದು. ಯಾವುದೇ ಕಾಯಿಲೆಗಳಿದ್ರೂ ವಾಸಿ ಮಾಡ್ತಾರೆ ಅಲ್ಲಿ, ಕಾಯಿಲೆಗಳನ್ನು ವಾಸಿ ಮಾಡ್ತಾರೆ. ನಾನು ಮೊದಲೇ ಹೇಳಿದೆ, ಕಾಯಿಲೆಗಳನ್ನು, ಆಮೇಲೆ ಕಿವಿ ಕೇಳ್ತಾ ಇಲ್ಲ, ಮಾತು ಬರ್ತಾ ಇಲ್ಲ, ತುಂಬ ಜನರಿಗೆ ಈಗ ಮಾತು ಬರ್ತಾ ಇಲ್ಲ, ಅಥವಾ ಇನ್ನೇನೋ ಸಮಸ್ಯೆ, ಒಟ್ಟಾರೆ ನಿಮಗೆ ಎಷ್ಟು ಸಮಸ್ಯೆಗಳಿದೆ ಅಷ್ಟು ಸಮಸ್ಯೆ, ಅದು ಯಾವುದೇ ಇರಲಿ, ಅದಕ್ಕೆ ಪರಿಹಾರವನ್ನು ಕೊಡುವಂಥ ಸ್ಥಳ. ಆ ಪರಿಹಾರ ಕೊಡುವಂಥ ಸ್ಥಳಕ್ಕೆ ನಿಮ್ಮಲ್ಲಿ ಯಾರಾದರೂ ಹಾಗಿದ್ದರೆ, ಹಣ ಇದೆ, ಕರ್ಕೊಂಡು 2 ಸಲ ಅಲ್ಲ 4 ಸಲ ಬೇಕಾದರೂ ಹೋಗಿ ಬರ್ತೀವಿ ನಾವು, ಹಣ ಇದೆ ಆದರೆ ದಾರಿ ಕಾಣ್ತಾ ಇಲ್ಲ ಅಂತ ಹೇಳುವವರು ಖಂಡಿತವಾಗಿಯೂ ಆ ಸ್ಥಳಕ್ಕೆ ಭೇಟಿ ಕೊಟ್ಟು ಬನ್ನಿ. ಬೇಕು ಅನ್ನೋರು ಖಂಡಿತವಾಗಿಯೂ ನನಗೆ ವಾಟ್ಸಪ್ಪಲ್ಲಿ ಹಾಕಿ, ನನ್ನ ಫೋನ್ ನಂಬರನ್ನು ಕೊಡ್ತೀನಿ. ಸಮಸ್ಯೆ ಏನಾಗ್ತಾ ಇದೆ, ಜೊತೆಗೆ ನಿಮಗೇನಾದರೂ ಮಾಡಿಸಿ ಬಿಟ್ಟದಿದ್ದರೆ ಅದು ಸಹಿತ ತೆಗೆಯುವಂಥ ಶಕ್ತಿ ಅವರಲ್ಲಿದೆ, ತೆಗಿತಾರೆ ಅವರು, ಎಲ್ಲ ಮಾಡ್ತಾರೆ. ನೀವೇನು ಅದ್ರ ಮಟ್ಟಿಗೆ ಬೇಡ. ಕಾಲು ಆಕ್ಸಿಡೆಂಟ್ ಆಗಿದೆ, ಕಾಲು ಸರಿಯಾಗಿಲ್ಲ, ಎಷ್ಟೇ ಡಾಕ್ಟ್ರಿಗೆ ತೋರಿಸು ಕಾಲು ಸರಿಯಾಗಿಲ್ಲ, ಒಮ್ಮೆ ಅಲ್ಲಿ ಹೋಗಿ ಬನ್ನಿ, ಸರಿ ಆಗುತ್ತೆ ನಿಮಗೆ. ಇದೆಲ್ಲ ನಾನು ಅವ್ರ ಹತ್ರ ಪೂರ್ತಿಯಾಗಿ ಕೇಳ್ಕೊಂಡಿರೋದು. ಅವರು ಆಶ್ಚರ್ಯಪಟ್ಟರು. ಕೆಲವೊಂದು ಮಿರಾಕಲ್ ಮೇಡಮ್ ಅಲ್ಲಿ ಎಷ್ಟು ಆಗುತ್ತೆ ಅಂದರೆ ನಿತ್ತಲ್ಲೇ ಮಿರಾಕಲ್ ಆಗಿಬಿಡುತ್ತೆ ಮೇಡಮ್. ಕೆಲವರಿಗೆ ಹೀಗೆ ಬಂದು ಹಿಂಗೆ ಮಿರಾಕಲ್ ಆಗ್ತಾರೆ, ಆರಾಮ್ ನಡ್ಕೊಂಡು ಹೋಗ್ತಾರೆ. ಬರುವಾಗ ನೋಡ್ರಿ ಹಿಂಗೂ ಬರ್ತಾರೆ ಮೇಡಮು, ತಿರ್ಗಾ ಹೋಗುವಾಗ ನನಗೆ ಆಶ್ಚರ್ಯ ಆಗ್ಬಿಡ್ತು ಅಂದರು ಅವರು. ನನಗೆ ಆಶ್ಚರ್ಯ ಆಗ್ಬಿಡ್ತಮ್ಮ, ನನಗೆ ಆ ರೀತಿ ಇದೆ ಅಂತಾನು ಅಂದರು. ಹಾಗಾಗಿ ನಾನು ನಿಮ್ಗೆ ಅದನ್ನ ವಿಡಿಯೋ ಮಾಡ್ತಾ ಇದ್ದೀನಿ. ದಯವಿಟ್ಟು ಅದು ಬೇಕು ಅನ್ನೋರು ಖಂಡಿತವಾಗಿಯೂ ನನಗೆ ತಿಳಿಸಿ. ಆ ರೀತಿ ನಿಮ್ಮವರು ಅಥವಾ ನಿಮ್ಮ ಅಕ್ಕಪಕ್ಕದವರು ಅಥವಾ ನಿಮ್ಮ ಸಂಬಂಧಿಗಳು ಯಾರಾದರೂ ಇದ್ದರೆ, ಎಂಥದ್ದೇ ಕಾಯಿಲೆಗಳಿದ್ದರೂ ಸಹಿತ ಅದನ್ನು ವಾಸಿ ಮಾಡಿಕೊಡುವಂಥ ಶಕ್ತಿ ಅವರಲ್ಲಿದೆ. ಹಾಗಾಗಿ ದಯವಿಟ್ಟು ತಾವುಗಳು ಬೇಕಾದಲ್ಲಿ ಖಂಡಿತವಾಗಿಯೂ ಅದು ನನ್ನ ಹತ್ರ ಫೋನ್ ನಂಬರ್ ಕೇಳಿ, ನನ್ನ ಫೋನ್ ನಂಬರನ್ನು ಕೊಡ್ತೀನಿ ಅಂತ ಹೇಳ್ತಾ, ಜೊತೆಗೆ ಇನ್ನೊಂದು ವಿಷಯ, 2-3 ಜನ ಮೆಸೇಜ್ ಹಾಕಿದರು ನನಗೆ. ಏನು ಹಾಕಿದ್ದಾರೆ ಅಂದರೆ, ಹಿಂದೆ ನಾನು ಒಂದೆರಡು ಮಕ್ಕಳ ಬಗ್ಗೆ ವಿಡಿಯೋ ಮಾಡಿದ್ದೆ. ಎರಡು ಮಕ್ಕಳು, ಅಣ್ಣ ತಂಗಿ ಇಬ್ಬರು ಒಂದೇ ಇದರಲ್ಲಿ ಹೋಗಿ ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದಾರೆ ಅಂದಿದ್ದೆ. ಸ್ವಲ್ಪ ತುಂಬ ಜನ ಹಣ ಸಹಾಯ ಮಾಡಿದ್ದೀರಿ. ನಾನು ಹಣನ ಅವ್ರಿಗೆ ಮುಟ್ಸಿದ್ದೀನಿ, ಅವ್ರ ತಂದೆಯವ್ರಿಗೆ ಮುಟ್ಸಿದ್ದೀನಿ ಹಣನ. ಆ ಮಕ್ಕಳನ್ನು ಮನೆಗೆ ಕರ್ಕೊಂಡು ಬಂದಿದ್ದಾರೆ. ಅದು ಹೇಳಿ ಅಮ್ಮ, ಏನಾಯಿತು ಹೇಳಿ ಅಮ್ಮ ಅಂದರು. ಆದರೆ ಅವರು ವಾಟ್ಸಪ್ ಮಾಡೋ ಟೈಮಲ್ಲಿ ನನಗೆ ಗೊತ್ತಿರಲಿಲ್ಲ. ಆಮೇಲೆ ಅದು ಸಂಬಂಧಪಟ್ಟ ಟೀಚರಿಗೆ ಫೋನ್ ಮಾಡ್ತೀನಿ. ಟೀಚರಿಗೆ ಫೋನ್ ಮಾಡಿದಾಗ ಟೀಚರ್ ಏನು ಮಾಡ್ತಾರೆ, ನನಗೆ ಹಾಕ್ತಾರೆ, ಮೆಸೇಜ್ ಹಾಕ್ತಾರೆ, ಇಲ್ಲ ಮಕ್ಕಳು ಬಂದಿದ್ದಾರೆ. ಆದರೆ ವಿಧಿ ಆಟನೇ ಬೇರೆ ಇದೆ. ತಂದೆಗೆ ಆಕ್ಸಿಡೆಂಟ್ ಆಗಿದೆ, ಮಕ್ಕಳ ತಂದೆಗೆ ಆಕ್ಸಿಡೆಂಟ್ ಆಗಿದೆ. ಸಾಧಾರಣ ಎಷ್ಟೋ ಹೊಲಿಗೆ ಹಾಕಿದಾರಂತಪ್ಪ, ಅದು ಎಷ್ಟೋ ಹಾಕಿ ಹೇಳಿದ್ದಾರೆ, ನೆನಪಿಲ್ಲ ನನಗೆ. ಹೊಲಿಗೆಯನ್ನು ಹಾಕಿದಾರಂತೆ. ನೋಡಿ, ಇದೇನು ಪ್ರಾರಬ್ಧನೋ ಏನೋ ಗೊತ್ತಾಗಲ್ಲ. ಮತ್ತೆ ಟೀಚರ್ ಹೇಳಿದರು, ಮಕ್ಕಳು ಬಂದಿರೋದು ನಿಜ, ಆದರೆ ಎಷ್ಟೊತ್ತಿಗೆ ಆಸ್ಪತ್ರೆಗೆ ಹೋಗ್ತಾರೆ ಅಂತ ಹೇಳೋಕ್ಕಾಗಲ್ಲ ಅಂತಲೂ ಸಹಿತ ಹೇಳಿದ್ದಾರೆ. ಜೊತೆಗೆ ಇದೊಂದು ಸ್ಥಳ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ, ಆದರೆ ತುಂಬ ದೂರ, ಅವ್ರು ಸಿರ್ಸಿಯಿಂದಲೇ ಹೊರಡಬೇಕು. ಹಣದ ವ್ಯವಸ್ಥೆ ಎಲ್ಲ ಬೇಕಾಗತ್ತೆ. ನಾವು ಒಟ್ಟಾರೆ ಹೋಗಿ ಹೇಳಿಬಿಟ್ರೆ ಆಗಿಲ್ಲ, ಕೊಡುವಂಗಿರಬೇಕು ನಾವು. ತಗೊಳ್ಳಿ ಅಪ್ಪ, ಒಂದು ಸಲ ಆದರೂ ಹೋಗಿ ಬನ್ನಿ, ಇಷ್ಟು ಚಾರ್ಜ್ ಆಗುತ್ತೆ, ಆ ಚಾರ್ಜನ್ನು ಇದು ಮಾಡ್ಕೊಳ್ಳಿ ನೀವು ಅಂತ ಹೇಳುವಷ್ಟಾದರೂ ನಮಗಿದ್ದರೆ ನಾವು ಹೋಗಿ ಬರ್ಬಹುದು ಅಂತ ಅನ್ನಿಸ್ಬಹುದೇನೋ. ಹೋಗಿ ಹೇಳಬಹುದು, ನನಗೇನು ದೂರ ಆಗಲ್ಲ, ಹೋಗಿ ಹೇಳ್ಬಹುದು. ಆದರೆ ಇಲ್ಲ, ನನಗೆ ಹಣ ಏನಾದರೂ ಹಿಡ್ಕೊ ಹೋಗಬೇಕು ನಾವು, ಹಿಡ್ಕೊಂಡು ಹೋಗಿ ಬನ್ನಿ ಅಪ್ಪ, ಒಂದು ಸಲ ಅಲ್ಲಿ ಹೋಗಿ ತೋರಿಸಿ ಬನ್ನಿ ಅಂತ ನಾವು ಹೇಳ್ಬೋದು. ಹಾಗಾಗಿ ನಾನು ಇಲ್ಲೆಲ್ಲ ಒಟ್ಟಾರೆ ಮನೆಗೆ ಬಂದಿದ್ದಾರೆ ಮಕ್ಕಳು, ಎಷ್ಟೊತ್ತಿಗೆ ಮತ್ತು ತಿರ್ಗಾ ಆಸ್ಪತ್ರೆಗೆ ಹೋಗ್ತಾರೆ ಅಂತ ಗೊತ್ತಾಗಲ್ಲ. ಜೊತೆ ಇನ್ನೇನು ಅಂದರೆ, ಅದೇ ಆಸ್ಪತ್ರೆ ಖರ್ಚು ಮಾಡುವಂಥ ದುಡ್ಡನ್ನು ಬಹುಶಃ ಅವರು ಅಲ್ಲಿ ಕಳಿಸಿದರೆ, ಅಲ್ಲಿಗೆ ಕರ್ಕೊಂಡು ಹೋಗಿದ್ರೆ ಚೆನ್ನಾಗಿರ್ತಿತ್ತು ಅಂತ ನನ್ನ ಅಭಿಪ್ರಾಯ. ನಾನು ಒಂದು ಸಲ ತಿಳಿಸಿ ನೋಡ್ತೀನಿ, ಹೋಗಬೇಕು ಅಂತ ಮಾಡಿದ್ದೆ, ಆದರೆ ನಾನು ಹೋಗ್ತಾ ಇಲ್ಲ. ಫೋನಲ್ಲೇ ಅವ್ರ ತಂದೆಯವ್ರನ್ನ ಒಂದು ಸಲ ವಿಚಾರಿಸಿ ಈಗ ಹೇಗಿದ್ದಾರೆ ಏನಂತ ಕೇಳಿಬಿಟ್ಟು ಮುಂದಿನ ಮಾತಾಡಬೇಕು ಅಂತ ಇದ್ದೀನಿ. ಈಗಾಗಲೇ ಆ ಮಕ್ಕಳ ಬಗ್ಗೆ ತಿಳಿಸಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.